ಸ್ನೇಹಿತರೆ, ನಮ್ಮ ನಿಮ್ಮ ಜೇಬಲ್ಲಿ ಸ್ವಲ್ಪ ಚಿಲ್ಲರೆ ಕಾಸಿದ್ರೆ ಸಾಕು, ಅಥವಾ ಸ್ಯಾಲ್ರಿ ಆದ ಒಂದೆರಡು ದಿನ ನಮ್ಮ ಸ್ಟೈಲು ದೌಲತ್ತು ಯಪ್ಪ ಯಪ್ಪ ಹೇಳ ತೀರದು ಬಿಡಿ, ತಲೆನೇ ನಿಲ್ಲೋದಿಲ್ಲ ನಮ್ಗಳಿಗೆ. ಆದ್ರೆ ಇಲ್ಲೊಬ್ಬ ಸ್ಟಾರ್ ನಟ ಎನಿಸಿಕೊಂಡಾತ ಎಷ್ಟು ಸರಳತೆಯನ್ನ ಮೆರೆದಿದ್ದಾರೆ ನೋಡಿ. ನೋಡಿದ್ರಲ್ಲ, ಇಷ್ಟಕ್ಕೂ ಏನಿದು ಸೀನ್ ಗುರು ಅಂತ ಕೇಳ್ತೀರಾ? ಹೇಳ್ತೀನಿ. ನಿನ್ನೆ ಹಿರಿಯ ನಟಿ ಜಯಮಾಲ ಅವರ ಮಗಳ ವೆಡ್ಡಿಂಗ್ ರಿಸೆಪ್ಷನ್ ಇತ್ತು, ಅದು ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಈ ರಿಸೆಪ್ಷನ್ಗೆ ಬಂದಂತಹ Dhruva Sarja ಎಷ್ಟು ದೊಡ್ಡ ಸ್ಟಾರ್ ನಟ ತಾನೆ, ಆದ್ರೂ ಸ್ವಲ್ಪನೂ ಅಹಂಕಾರನೇ ಇಲ್ಲ ಅನ್ನೋದಕ್ಕೆ ಇದೊಂದೇ ಒಂದು ಸೀನೆ ಸಾಕ್ಷಿ. ಇಷ್ಟಕ್ಕೂ ಘಟನೆ ಏನು, ಏನಾಯ್ತು ಅನ್ನೋದನ್ನ ನೋಡೋದಾದ್ರೆ, Dhruva Sarja ತಾನು ಬರುವಾಗ ಬೌನ್ಸರ್ಗಳು ಆ ಚಪ್ಪಲಿಯನ್ನ, ಅಂದ್ರೆ ಅಲ್ಲಿ ನಿಂತಿದ್ದಂತ ಮಹಿಳೆಯ ಚಪ್ಪಲಿಯನ್ನ ದೂಕಿದ್ದಾರೆ. ಸೊ ಆ ಚಪ್ಪಲಿಯನ್ನ ಧ್ರುವ ತಾನೇ ತನ್ನ ಕೈಯಾರೆ ಎತ್ತಿಕೊಟ್ಟಿರುವ ಅಚ್ಚರಿ ಘಟನೆ ನಡೆದಿದೆ. ಈ ಘಟನೆಯನ್ನ ನೋಡಿ ಅಲ್ಲಿದ್ದವರೇ ಗಲಿಬಿಲಿ ಆಗೋಗಿದ್ದಾರೆ, ಒಂದು ಕ್ಷಣ ದಂಗಾಗಿದ್ದಾರೆ. ಒಬ್ಬ ಸ್ಟಾರ್ ನಟನ ಸರಳತೆ ಕಂಡು ಮನಸ್ಸಲ್ಲೇ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇಂಥ ಸ್ಟಾರ್ ನಟನ ಸರಳತೆಗೆ ನಮ್ಮ ನಿಮ್ಮೆಲ್ಲರ ಕೋಟಿ ಕೋಟಿ ನಮನಗಳು. ಏನಂತೀರಿ ಸ್ನೇಹಿತರೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 kannada, ಇದು ಕನ್ನಡಿಗರ ಧ್ವನಿ.